ಲಾಸ್ಟ್ ಇಯರ್ ನೀವು ಒಂದು ಸಿನಿಮಾ ಪ್ರೊಡ್ಯೂಸ್ ಮಾಡ್ತೀರಾ, ಆ ಸಿನಿಮಾಗೆ ನ್ಯಾಷನಲ್ ಅವಾರ್ಡ್ ಬರುತ್ತೆ. ಈ ವರ್ಷ ಆ ಸಿನಿಮಾದ ಹೀರೋ ಬಿಗ್ ಬಾಸ್ಗೆ ಹೋಗ್ತಾರೆ, ಬಿಗ್ ಬಾಸ್ ವಿನ್ನರ್ ಆಗ್ತಾರೆ. ಸೊ ನೀವು ಇಷ್ಟು ಖುಷಿ ಇದೆ ನಿಮಗೆ ಅಂತ ಈ ಥರ ಒಂದು ಬೆಳವಣಿಗೆ ಆದಾಗ ಒಂದು ವರ್ಷದಲ್ಲಿ?
ಅಲ್ಲ, ಡೆಫಿನೆಟ್ಲಿ ಸಹಜವಾಗಿ ಖುಷಿ ಆಗುತ್ತಲ್ಲ ಬಾಸ್. ಈಗ ನಾವು ಲಾಂಚ್ ಮಾಡಿದ ಒಬ್ಬ ಹೀರೋ ಇವತ್ತು ಆಲ್ಮೋಸ್ಟ್ 2.5 ಕೋಟಿ ವೋಟ್ ಗಳಿಸೋ ಅಂತ ಒಂದು ಬಿಗ್ ಬಾಸ್ ಅನ್ನೋ ಒಂದು ಬಿಗ್ ಇವೆಂಟಲ್ಲಿ ಅವರು ಗೆಲ್ತಾರೆ ಅಂದರೆ ಡೆಫಿನೆಟ್ಲಿ ಖುಷಿ ಆಗೇ ಆಗುತ್ತೆ. ಕಾರ್ತಿಕ್ ಹೇಳ್ದಂಗೆ ಹಾರ್ಡ್ ವರ್ಕಿಂಗ್ ಗೈ. ನಾನು ಅದನ್ನೇ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಕೂಡ ಮಾಡಿದ್ದೆ. He's a very hard working, passionate fellow. ನಾನು ಡೊಳ್ಳು ಕುಣಿತಾನ ಕಲ್ತು ಮಾಡಬೇಕಾಗಿದೆ. ಯಾಕೆಂದರೆ ನಾವು ಮಾಡ್ತಾ ಇದ್ದಿದ್ದ, ಕಾರ್ತಿಕ್ ಜೊತೆ ಆ್ಯಕ್ಟ್ ಮಾಡ್ತಾ ಇದ್ದಿದ್ದು ಅವರೆಲ್ಲ ನಿಜವಾಗ್ಲೂ ಡೊಳ್ಳು ಬಾರಿಸುವಂಥ ಕಲಾವಿದರು. ಸೊ 3 ತಿಂಗಳುಗಳ ಕಾಲ ಕಾರ್ತಿಕ್ ಕೂಡ ಅದನ್ನ ಕಲ್ತು ಎಷ್ಟೋ ಏಟ್ಗಳೆಲ್ಲ ಮಾಡಿಕೊಂಡು, ಸೊ ಆ ಡೆಡಿಕೇಶನ್ಗೆ ನಮಗೂ ಕೂಡ, ಯಾಕೆಂದ್ರೆ ನ್ಯಾಷನಲ್ ಅವಾರ್ಡ್ ತಗೋಬೇಕು ಅಂದ್ರೆ ಯಾವುದೋ ಒಂದು ಇದರಲ್ಲಿ ಕೊಡಲ್ಲ, ಎಲ್ಲ ಆಯಾಮದಲ್ಲೂ ಬೆಸ್ಟ್ ಇದ್ದಾಗ ಮಾತ್ರ ಕೊಡ್ತಾರೆ. ಸೊ ಕಾರ್ತಿಕ್ ಪರ್ಫಾರ್ಮೆನ್ಸ್ ಕೂಡ ಅಷ್ಟು ಅಥೆಂಟಿಕ್ ಆಗಿ ಇದ್ದಿದ್ದಕ್ಕೆ ನಮಗೆ ಬರೀ ನ್ಯಾಷನಲ್ ಅವಾರ್ಡ್ ಅಷ್ಟೇ ಅಲ್ಲದೆ 17, 18 ಇಂಟರ್ನ್ಯಾಷನಲ್ ರೆಕಗ್ನಿಷನ್ ಕೂಡ ಸಿಕ್ಕಿತ್ತು ಆ ಸಿನಿಮಾಗೆ. ಸೊ ಆ ಸಿನಿಮಾ ಭಾಳ ಎಷ್ಟೋ ಜನಕ್ಕೆ ಒಂಥರ ಬೇರೆ ರೀತಿ ನಮ್ಮ ಕನ್ನಡ ಜಾನಪದ ಕಲೆಗೆ ಹೆಸರು ತಂದ್ಕೊಡೋದಲ್ಲದೆ ರೀಚು ಆಗಿತ್ತು ಚೆನ್ನಾಗಿ. ಅದ್ರ ಮೂಲಕ ಲೈಕ್ ಕಾರ್ತಿಕ್ ಕೂಡ has proved his ability to get people confidence, people's love ಅಂತ ಅನ್ಸುತ್ತೆ. I wish Karthik very good luck.
Madam, ನೀವೇನು ಹೇಳ್ತೀರಾ ಮೇಡಮ್?
ಕಾರ್ತಿಕ್ ಡೊಳ್ಳು ಸಿನಿಮಾಗಿಂತ ಮುಂಚೆನೆ ನಂಗೆ ಗೊತ್ತಿದ್ದಿದ್ದು, ಯಾಕಂದ್ರೆ ನಾವಿಬ್ರು ಒಟ್ಟಿಗೆನೆ ಇಂಡಸ್ಟ್ರಿ ಎಂಟ್ರಿ ಆಗಿದ್ವಿ. ಅವರು ಒಂದು ಸೀರಿಯಲ್ ಟೆಲಿವಿಷನ್ ಇಂದ, ನಾನು ಕೂಡ. So since then I know Karthik. ಅವಾಗಿಂದಾನು he's same, whatever he is today he's same. So ಅವ್ರ ಹಾರ್ಡ್ ವರ್ಕಿಂಗ್ಗೆ ಅವ್ರಿಗೆ ಇವತ್ತು ಇಲ್ಲಿ ಬಂದು ನಾವು ಅಗೇನ್ ಹಿ ಪ್ರೂವ್ಡ್ ಹಿಮ್ಸೆಲ್ಫ್ ಅಂದರೆ ನಮ್ಮ ಇವ್ರು ಹೇಳ್ದಂಗೆ ನಮ್ಮ ಸಿನಿಮಾಯಿಂದ ಲಾಂಚ್ ಆಗಿ and today he's a winner ಅಂದಿದ್ದಕ್ಕೆ let his success be continued ಅಂತ ವಿಶ್ ಮಾಡ್ತೀನಿ.
ಸರ್, ಮತ್ತೆ ಕಾರ್ತಿಕ್ ಅವ್ರಿಗೆ ಸಿನಿಮಾ ಮಾಡ್ತೀರಾ?
<laughs> ಡೆಫಿನೆಟ್ಲಿ ನೋಡೋಣ. ಇವಾಗ ಅವ್ರು ಬಿಗ್ ಬಾಸ್ ವಿನ್ನರ್ ಆಗ್ದಲೇನೆ ನಾನು ಸಿನಿಮಾ ಮಾಡಿದ್ದೀನಿ ಬ್ರದರ್ ಆಲ್ರೆಡಿ.
ಹೌದಾ?
ಅಂಥದ್ರಲ್ಲಿ ಮಾಡದೇ ಇರ್ತೀವ?
<laughs>
ಡೆಫಿನೆಟ್ಲಿ ಆ ಒಂದು ಟೈಮಿಗೆ ಸಿಕ್ದಂಗೆ, ಆ ಕತೆ ಬಂದಾಗ, ಆ ಇದು ಬಂದಾಗ ಡೆಫಿನೆಟ್ಲಿ ಮಾಡ್ತೀವಿ.
ಹೇಗಿರ್ಬೋದು ಆ್ಯಕ್ಷನ್ ಸಿನಿಮಾ ಇರ್ಬೋದು?
<laughs> ಎಲ್ಲ ಕೇಳಿ
ನೋಡೋಣ, ಇವಾಗ ಏನು ಯೋಚನೆ ಮಾಡೋದಿಲ್ಲ. ಆಗಿನ ಪರಿಸ್ಥಿತಿ ನೋಡ್ಕೊಂಡು ಡೆಫಿನೆಟ್ಲಿ ಮಾಡ್ತೀವಿ. ಕಾರ್ತಿಕ್ ಇಸ್ ಒಳ್ಳೆ ಟ್ಯಾಲೆಂಟ್, ಒಳ್ಳೆ ನಟ ಕೂಡ. 100%. ನಾನಲ್ಲ, ಈಗ ಅವನೇ ಬ್ಯುಸಿ ಆಗ್ಬಿಡ್ತಾನೆ ಅಂತ ಅನ್ಸುತ್ತೆ. ಡೆಫಿನೆಟ್ಲಿ ನಾವು ಕೇಳಬೇಕು ಅವನು ಯಾವಾಗ ಫ್ರೀ ಇದೆಯಪ್ಪ ನೀನು.
ಸರ್.